ಕೋಲ್ಕತ್ತಾದ ವೈದ್ಯ ಮೇಲಿನ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಹಲವಾರು ಅನುಮಾನಗಳನ್ನು ಹುಟ್ಟುಹಾಕಿದೆ. ಪೋಷಕರು ಮಾಡುತ್ತಿರುವ ಆರೋಪ ಆಘಾತವನ್ನುಂಟು ಮಾಡಿದೆ. ಪ್ರಕರಣದ ಬೆನ್ನು ಹಿಡಿದಿರುವ ಸಿಬಿಐ ತನಿಖೆ ಚುರುಕುಗೊಳಿಸಿದೆ. ಕೋಲ್ಕತ್ತಾದ ಆರ್ಜೆಕರ್ ಆಸ್ಪತ್ರೆಯ ಸೆಮಿನಾರ್ ಹಾಲಿನಲ್ಲಿ ಜೂನಿಯರ್ ವೈದ್ಯೆಯ ಅತ್ಯಾಚಾರ ಮಾಡಿ ಕೊಲೆಗೈದ ಕೇಸ್ ದಿನದಿಂದ ದಿನಕ್ಕೆ ಹೊಸ ಹೊಸ ತಿರುವು ಪಡೆದುಕೊಳ್ಳುತ್ತಾನೇ ಇದೆ. ಈ ಪ್ರಕರಣದಲ್ಲಿ ಕಾಣದ ಕೈಗಳು ಏನಾದರೂ ಕೆಲಸ ಮಾಡಿದೆಯಾ ಎಂಬ ಅನುಮಾನ ಕಾಡುತ್ತಿದೆ. ಈ ಅನುಮಾನ ಹುಟ್ಟು ಹಾಕಲು ಕಾರಣ ಪೋಷಕರ ಆರೋಪಗಳು. ಪೋಷಕರ ಆರೋಪ ನಂಬರ್ ಒನ್, ಮಗಳ ಮೇಲೆ ಗ್ಯಾಂಗ್ ರೇಪ್ ಆಗಿರುವ ಅನುಮಾನವಿದೆ ಎಂಬ ಆರೋಪ ಪೋಷಕರು ಮಾಡ್ತಾ ಇರುವಂತದ್ದು. ಇದೇ ಆರೋಪವನ್ನು ಸಿಬಿಐ ಮುಂದೆ ಹೇಳಿಕೆ ನೀಡಿದ್ದಾರೆ ಎಂದು ಎನ್ನಲಾಗಿದೆ. ಪೋಷಕರ ಆರೋಪ ನಂಬರ್ ಟೂ, ಇನ್ನು ಘಟನೆ ತಿಳಿದು ಆಸ್ಪತ್ರೆಗೆ ಧಾವಿಸಿದ ಪೋಷಕರಿಗೆ ಮೃತದೇಹ ತೋರಿಸಲು ಮೂರು ಗಂಟೆಗಳ ಕಾಲ ಕಾಯಿಸಿದ್ದಾರೆ ಎನ್ನಲಾಗಿದೆ. ಪೋಷಕರ ಆರೋಪ ನಂಬರ್ ತ್ರೀ, ಇಷ್ಟೇ ಅಲ್ಲದೆ ಸೆಮಿನಾರ್ ಹಾಲ್ನಲ್ಲಿ ಕೊಲೆ ಆಗಿದೆ ಅನ್ನೋದನ್ನು ನಂಬೋಕೆ ಆಗ್ತಾ ಇಲ್ಲ, ಬೇರೆಡೆ ಕೊಂದು ಸೆಮಿನಾರ್ ಹಾಲ್ಗೆ ತಂದಿಟ್ಟಿರಬಹುದು ಎಂಬ ಅನುಮಾನ ಪೋಷಕರಿಗೆ ಕಾಡ್ತಾ ಇದೆ. ಪೋಷಕರ ಆರೋಪ ನಂಬರ್ ಫೋರ್, ಅಂತ್ಯಕ್ರಿಯೆಗೆ ಮೂರು ಶವಗಳು ಬಾಕಿ ಇದ್ರೂ ನಮ್ಮ ಮಗಳ ಅಂತ್ಯಕ್ರಿಯೆ ಮೊದಲು ಮಾಡಿದ್ದಾರೆ. ಪೋಷಕರ ಆರೋಪ ನಂಬರ್ ಫೈವ್, ಇನ್ನು ಯಾವುದೋ ಒಂದು ದೊಡ್ಡ ವಿಚಾರ ತಿಳಿದಿರುವುದಕ್ಕೆ ನಮ್ಮ ಮಗಳ ಕೊಲೆ ಮಾಡಿದ್ದಾರೆ ಎಂದು ಪೋಷಕರು ಆರೋಪಿಸಿದ್ದಾರೆ. ಇಷ್ಟೆಲ್ಲ ಆರೋಪ ಮಾಡುತ್ತಿರುವ ವೈದ್ಯ ಪೋಷಕರು ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಡೀ ಪ್ರಕರಣದ ಕೇಂದ್ರ ಬಿಂದು ಆಗಿರುವ ಆರ್ಜೆಕರ್ ಆಸ್ಪತ್ರೆಯ ಮಾಜಿ ಪ್ರಿನ್ಸಿಪಾಲ್ ಸಂದೀಪ್ ಘೋಷ್ಗೆ ಸಿಬಿಐ ಸತತ ನಾಲ್ಕನೇ ಸಲ ವಿಚಾರಣೆ ನಡೆಸಿದೆ. ಕಾಲ್ ರೆಕಾರ್ಡ್, ವಾಟ್ಸ್ಆಪ್ ಚಾಟ್ ತನಿಖೆ ನಡೆಸಿದೆ. ಇನ್ನು ವೈದ್ಯ ಪೋಷಕರಿಗೆ ಮೂರು ಗಂಟೆಗಳ ಕಾಲ ಮೃತದೇಹ ತೋರಿಸದೇ ಇರುವುದಕ್ಕೆ ಕಾರಣ ಕೇಳಿದೆ ಎನ್ನಲಾಗಿದೆ. ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಆರೋಪಿ ಸಂಜಯ್ ರಾಯ್ ಘಟನೆ ನಡೆದ ರಾತ್ರಿ ಹಲವು ಬಾರಿ ಮದ್ಯ ಸೇವನೆ ಮಾಡಿದ ಎನ್ನಲಾಗಿದೆ. ಮದ್ಯ ಸೇವನೆ ಮಾಡಿ ಹಲವು ಬಾರಿ ಹೊರಗೆ ಒಳಗೆ ಓಡಾಡಿರುವ ಸಿಸಿಟಿವಿ ಫುಟೇಜ್ನಲ್ಲಿ ಸೆರೆಯಾಗಿದೆ ಎನ್ನಲಾಗಿದೆ. ರಕ್ತದ ಕಳೆಗಳನ್ನು ತೊಳೆದು ಸಾಕ್ಷ್ಯನಾಶಕ್ಕೆ ಯತ್ನಿಸಿದ್ದಾನೆ ಎಂದು ಪ್ರಾಥಮಿಕ ಸಾಕ್ಷ್ಯಗಳು ಸಿಕ್ಕಿವೆ ಎನ್ನಲಾಗಿದೆ. ಹೀಗಾಗಿ ಸಿಬಿಐ ಕೋಲ್ಕತ್ತಾ ಹೈಕೋರ್ಟ್ಗೆ ಸುಳ್ಳು ಪತ್ತೆ ಪರೀಕ್ಷೆ ನಡೆಸಲು ಒಪ್ಪಿಗೆ ಪಡೆದಿದೆ. Bureau report, N K S T V four.